ನಿಮ್ಗೆ ಗೊತ್ತಾ, ಸ್ವತಃ ಶ್ರೀಕೃಷ್ಣ ತನ್ನನ್ನ ಕರೆಯುವ ಮಾರ್ಗ ತಿಳಿಸಿದ್ದಾರೆ. ನಿಮ್ಗೆ ಯಾವಾಗ ಬೇಕು ಅನ್ಸುತ್ತೋ ಆವಾಗ ಕರೆಯಬಹುದು. ಹೇಗೆ ಅನ್ನೋದು ತಿಳಿಸಿಕೊಡ್ತೀನಿ, ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆಲ್ಲ ಗೊತ್ತು ಅನ್ಸುತ್ತೆ, ಬಿದಿರಿನ ಮರಕ್ಕೆ ಮತ್ತು ಶ್ರೀಕೃಷ್ಣನಿಗೆ ಒಂದು ಅವಿನಾಭಾವ ನಂಟಿದೆ. ಅದರಂತೆ ಒಮ್ಮೆ ಶ್ರೀಕೃಷ್ಣ ಬಿದಿರಿನ ಮರಕ್ಕೆ ನಿನ್ನೊಳಗಿನ ಜಾಗ ಖಾಲಿ ಬಿಡು, ನನ್ನ ಧ್ವನಿಯನ್ನ ಅದರಲ್ಲಿ ತುಂಬುತ್ತೇನೆ, ಆಗ ನಿನ್ನನ್ನ ಕೊಳಲು ಎಂದು ಕರೆಯುತ್ತಾರೆ ಅಂತ ಹೇಳ್ತಾರಂತೆ. ಇದನ್ನ ನೀವು ಬರೀ ಕತೆ ಅಂದುಕೊಂಡಿರ್ಬೋದು, ಆದ್ರೆ ಇದು ಬರೀ ಕಥೆಯಲ್ಲ, ಇದರೊಳಗೆ ಗಾಢ ಒಳ ಅರ್ಥವಿದೆ. ಅದೇನೆಂದರೆ, ನೀವು ನಿಮ್ಮ ಕೈಯಿಂದ ವಿಷ್ಣು ಮುದ್ರೆ ಮಾಡಿ ಹೆಬ್ಬಟ್ಟಿನಿಂದ ನಿಮ್ಮ ಕಿವಿಗಳನ್ನ ಮುಚ್ಚಿ, ಆಗ ಹೊರಗಿನ ಯಾವುದೇ ಶಬ್ದ ನಿಮಗೆ ಕೇಳಿಸುವುದಿಲ್ಲ. ಬಳಿಕ ನೀವು ನಿಮ್ಮೊಳಗೆ ಪೂರ್ತಿಯಾಗಿ ಖಾಲಿಯಾಗಿ ಹೋಗಿರ್ತೀರಾ, ಥೇಟ್ ಕೊಳಲಿನ ಹಾಗೆ. ಸ್ವಲ್ಪ ಹೊತ್ತು ನೀವು ಹೀಗೆ ಕಿವಿಯಲ್ಲಿ ಕೈ ಇಟ್ಟ ಬಳಿಕ ಸಮುದ್ರ ಅಲೆಯಂತೆ ಸೌಂಡ್ ಕೇಳಿಸುತ್ತೆ. ಈ ಶಬ್ದ ಎಷ್ಟು ಮಧುರವಾಗಿ ಇರುತ್ತಂದ್ರೆ ನೀವು ಶಾಂತತೆಯನ್ನ ಅನುಭವಿಸ್ತೀರಾ. ಅದುವೇ ಶ್ರೀಕೃಷ್ಣನ ಧ್ವನಿ. ಈ ಶಬ್ದ ಕೇಳಿದ ಬಳಿಕ ಶ್ರೀಕೃಷ್ಣನ ಇರುವಿಕೆಯನ್ನ ನೀವು ಕಂಡುಕೊಳ್ತೀರಾ. ಒಮ್ಮೆ ಪ್ರಯತ್ನಿಸಿ ನೋಡಿ, ಶ್ರೀಕೃಷ್ಣನ ಸಾಕ್ಷಾತ್ಕಾರವಾಗೋದು ಖಂಡಿತ.